ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಆನಂದ್ ಆಶ್ರಮದ ಮುಂದೆ ಕಾರಿಂದ ಇಳಿದವನು ಆಶ್ರಮದ ಎದುರಿಗೆ ಕೊಂಚ ದೂರದಲ್ಲಿ ಕಾಣ್ತಿದ್ದ ಹುತ್ತದ ಬಳಿಗೆ ಬಂದಿದ್ದ. ಬಂದವನೇ ಏನೊಂದು ಆಲೋಚನೆ ಮಾಡದೆ ತನ್ನ ಕೈಗಳನ್ನು ಅದರಲ್ಲಿ ಇಳಿಸಿದ್ದ. ಅದನ್ನು ನೋಡಿದ ಅಕ್ಕಪಕ್ಕದವರು, ಏನಪ್ಪ ಏನಾಗಿದೆ ನಿಂಗೆ, ಅಲ್ಲಿ ಹಾವಿದ್ಯಪ್ಪ, ಕೈ ತೆಗಿ, ನಿಂಗೆ ಹೇಳ್ತಾ ಇರೋದು, ಹಾವು ಕಚ್ಚಿದ್ರೆ ಏನು ಮಾಡ್ತೀಯಪ್ಪ, ಬಾರಪ್ಪ ಈ ಕಡೆಗೆ ಎಂದು ಗುಂಪು ಕಟ್ಟಿದ್ರು. ಆದರೆ ಆತ ಜಗಮೊಂಡ, ಕೈ ತೆರೀತಿಲ್ಲ. ಇನ್ನು ಹುತ್ತದಲ್ಲಿ ನಾಗಪ್ಪ ಸುಳಿವೂ ಇಲ್ಲ. ಆದರೆ ಜನ ಜಂಗುಳಿ ನೋಡ್ತಾ ಓಡೋಡಿ ಬರುವ ರಾಜು, ಸೈಡ್ ಬನ್ನಿ ಸೈಡ್ ಬನ್ನಿ ಎಂದು ಎಲ್ಲರನ್ನೂ ಪಕ್ಕ ಸರಿಸಿ ಹುತ್ತದಲ್ಲಿ ಕೈ ಇಟ್ಟು ಚೂಪು ನೋಟ ಬೀರಿದ್ದವನನ್ನ ಕಂಡು ದಂಗಾದ್ರೆ ಅವನ ಜೊತೆಗೇ ಬಂದ ಶ್ರೀಧರ್ ಹಾಗೂ ಅಕ್ಷತಾರ ಕಣ್ಣುಗಳು ಅಗಲವಾಯಿತು. ಸರ್ ಸರ್ ಏನು ಮಾಡ್ತಾ ಇದ್ದೀರಾ, ಅಲ್ಲಿ ಹಾವಿದೆ ಸರ್ ಎಂದನು ರಾಜು ಗಾಬರಿಯಲ್ಲಿ. ಆದರೆ ಹುತ್ತಕ್ಕೆ ಕೈ ಹಾಕಿ ನಿಂತಿದ್ದವನಲ್ಲಿ ಯಾವ ಬದಲಾವಣೆ ಕಾಣಲಿಲ್ಲ. ಸರ್ ಇಲ್ಲಿ ನಿಜವಾಗ್ಲೂ ಹಾವಿದೆ, ಹುಡುಗಾಟ ಮಾಡಬೇಡಿ, ಬನ್ನಿ ಈ ಕಡೆ ಸರ್ ಎಂದು ಕರೆಯಲು ಮುಂದೆ ಬಂದರೆ, ರಾಜು ಹೋಗಿ ನಿನ್ನ ಓನರ್ನ ಕರ್ಕೊಂಡು ಬಾ ಈಗಲೇ ಎಂದವನ ಚೂಪು ನೋಟ ಕಂಡು ರಾಜು, ಓಹ್ ಓನರ್ ಇಲ್ಲಿಲ್ಲ ಸರ್ ಎಂದು ಮತ್ತೆ ಸುಳ್ಳು ಹೇಳಲು ನೋಡಿದ. ನಿಮ್ಮ ಓನರ್ ಬರಲಿಲ್ಲ ಅಂದರೆ ನಾನು ಇಲ್ಲಿಂದ ಹೋಗಲ್ಲ, ಹೋಗಿ ಓನರ್ನ ಕರ್ಕೊಂಡು ಬಾ, ಇಲ್ಲ ನನ್ನ ಹೆಣ ನೋಡೋದಕ್ಕೆ ಆಹ್ವಾನ ಕೊಟ್ಟು ಬಾ ಎಂದ. ಸರ್ ಬೇಕಾದ್ರೆ ನಾನು ಓನರ್ ಹತ್ರ ಫೋನಲ್ಲಿ ಮಾತಾಡಿಸ್ತೀನಿ, ದಯಮಾಡಿ ಈ ಕಡೆ ಬನ್ನಿ ಸರ್ ಎಂದು ಶಾಂತವಾಗಿ ಹೇಳಲು ನೋಡ್ತವನಿಗೇನು ಗೊತ್ತು ಅಲ್ಲಿರೋದು ಲಂಕಾಧಿಪತಿ, ಅವನು ಇಟ್ಟ ಹೆಜ್ಜೆ ಹಿಂದೆ ಮಾಡಲ್ಲ ಎಂದು. ರಾಜು, ನೀನು ಸಮಾಧಾನ ಮಾಡೋಕ್ಕೆ ನೋಡ್ತಾ ಇರೋದು ವಿರಾಜ್ ಸಿಂಹಾದ್ರಿನ, ಯಾರೋ ರೋಡಲ್ಲಿ ಹೋಗೋ ದಾಸಯ್ಯನ ಅಲ್ಲ. ಕಿವಿ ಖಾಲಿ ಇಲ್ಲ ನೀನಿಡುವ ಲಾಲ್ ಬಾಗ್ನ ಕೂರಿಸ್ಕೊಳ್ಳೋಕೆ. ನನ್ನ ಈಗಲೇ ಈ ಕ್ಷಣವೇ ನೋಡೋಕೆ ಹೇಳು ನಿನ್ನ ಓನರ್ಗೆ, ಇಲ್ಲ ಹುತ್ತದಲ್ಲಿರೋ ಹಾವು ಕಚ್ಚಿ ನಾನು ಸತ್ತಾಗ ಬಂದು ನೋಡೋದಕ್ಕೆ ಇನ್ವಿಟೇಷನ್ ಕೊಟ್ಟು ಬಾ ಬೇಗ ಎಂದ. ಸರ್ ನಿಜವಾಗ್ಲೂ ಓನರ್ ಇಲ್ಲ ಸರ್ ಎಂದೇ ಸುಳ್ಳು ವಾದ ಮಾಡೋದು ನೋಡುವ ಶ್ರೀಧರ್ಗೆ ಕೋಪ ಬಂತು. ಯಾಕಂದರೆ ಅವನು ಓನರ್ ಇಲ್ಲಿರೋದು ನಿನ್ನೆ ರಾತ್ರಿಯಷ್ಟೇ ನೋಡಿ ಫೋಟೋ ಕೂಡ ತೆರೆದು ಬಂದಿದ್ನಲ್ಲ ಅದಕ್ಕೆ. ರಾಜು, ನೀವು ಸುಳ್ಳು ಹೇಳೋದು ನಿಲ್ಲಿಸಿ ಬೇಗ ಹೋಗಿ ಓನರ್ನ ಕರ್ಕೊಂಡು ಬನ್ನಿ. ನಮ್ಮ ವಿರಾಜ್ ಸರ್ಗೆ ಏನಾದರೂ ಆದರೆ ಆಮೇಲೆ ನಿಮ್ಮ ಓನರೇ ಹೊಣೆ. ಓನರ್ ಇಲ್ಲ ಅಂತ ನಾಟಕ ಮಾಡಬೇಡಿ, ಓನರ್ ಇಲ್ಲೇ ಇದ್ದಾರೆ, ಆ್ಯಂಡ್ I have proof ಎಂದ. ರಾಜುಗೆ ಗಾಬರಿ ಆಯಿತು. ವಿರಾಜ್ ಬೇರೆ ಕೈ ತೆರೆಯೋ ಲಕ್ಷಣವೇ ಕಾಣಿಸ್ಲಿಲ್ಲ. ಜೊತೆಗೆ ಅನ್ನಪೂರ್ಣ ಅಲಿಯಾಸ್ ಕಲ್ಯಾಣಿಯವರ ಮಗನೆಂದು ಬೇರೆ ತಿಳಿದಿತ್ತಲ್ವಾ, ಹೀಗಾಗಿ ಓಡಿದ ಆಶ್ರಮದ ಒಳಗೆ. ಆತ ಓಡಿದ್ದು ನೋಡಿದ ಅಕ್ಷತಾ, ಶ್ರೀಧರ್ ನೀವು ಹೇಗಿದ್ರೂ ವಿಡಿಯೋ ಫೋಟೋ ಮಾಡ್ಕೊಂಡಿದ್ದೀರಲ್ಲ, ಅದನ್ನು ಸರ್ಗೆ ತೋರಿಸಿ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಎಂದಳು. ಆದರೆ ಶ್ರೀಧರ್ ಒಪ್ಪಲಿಲ್ಲ. ಇಲ್ಲ ಅಕ್ಷತಾ, ನಾವೀಗ ಫೋಟೋ ವಿಡಿಯೋ ತೋರಿಸಿದ್ರು ಸರ್ ಅವರ ಜಾಗ ಕದಲಿಸಲ್ಲ.
ಅಮ್ಮನ ಮಗನ ಭೇಟಿ ನೇರವಾಗಿ ಆಗಲಿ, ಸುಮ್ಮನಿರಿ, ಎಲ್ಲದಕ್ಕೂ ಸೊಲ್ಯೂಷನ್ ಸಿಗುತ್ತೆ. ಈಗ ನಾನು ಫೋಟೋ ತೋರಿಸಿದ್ದು ನೋಡಿ ವಿರಾಜ್ ಸರ್ ಅವ್ರ ಅಮ್ಮನನ್ನು ಹುಡುಕಿ ಆಶ್ರಮದ ಒಳಗೆ ಹೋದರು. ಅಮ್ಮ ಮತ್ತೆ ಕಣ್ತಪ್ಪಿಸಿ ಹೋಗೋ ಚಾನ್ಸ್ ಇರುತ್ತೆ. ಅದೇ ಸರ್ ಇಲ್ಲೇ ಇದ್ದರೆ ಅವ್ರು ಇಲ್ಲಿಗೆ ಬರಬೇಕಾಗತ್ತೆ ಎಂದ. ಆದರೆ ಹಾವೇನಾದರೂ ಕಚ್ಚಿ ಹೆಚ್ಚು ಕಮ್ಮಿ ಆದರೆ ಎಂದು ಹೆದರುತ್ತಾ ಕೇಳಿದ್ಲು. ಅಮ್ಮ ಹಾವಿನ ವಿಷಯ ತಡೆಯೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ನನಗಿಂತ ಹೆಚ್ಚಾಗಿ ವಿರಾಜ್ ಸರ್ಗೆ ಗೊತ್ತು ಅಕ್ಷತಾ, ನೀವು ತಲೆ ಕೆಡಿಸ್ಕೊಳ್ಬೇಡಿ. ಸರ್ ಜೀನಿಯಸ್, ಏನೇ ಮಾಡಿದರೂ ಅದರ ರಿಸಲ್ಟ್ ಸರ್ ಅಂದ್ಕೊಂಡಂತೆಯೇ ಆಗೋದು ಎಂದವನಿಗೆ ಲಂಕಾಧಿಪತಿ ಮೇಲೆ ಅಪಾರ ನಂಬಿಕೆ ಇತ್ತು. ಏನಪ್ಪ ಈ ಹುಡುಗ ಹಾವಿನ ಜೊತೆಗೆ ಸರ್ಸ ಬೇಕಾ, ಈ ಕಡೆ ಬಾರಪ್ಪ ಎಂದು ಅಲ್ಯಾರೋ ಅಜ್ಜಿ ಹೇಳಿದಾಗ, ನೀವ್ಯಾಕೆ ಇಲ್ಲಿದ್ದೀರಾ, ನನ್ನ ಮನೆ ಬಿಟ್ಟು ಇಲ್ಲಿ ಏನು ಮಾಡ್ತಾ ಇದ್ದೀರಾ ಎಂದು ಪ್ರಶ್ನೆ ಮಾಡಿದ ವಿರಾಜ್ನ ನೋಡಿ, ನಿನ್ನಂಥ ಬುದ್ಧಿ ಇಲ್ಲದ ಮಕ್ಕಳು ನಮ್ಮಂಥ ಹಿರಿಯರನ್ನು ಮನೆ ನಿಲ್ಲಿಸ್ಕೊಡ್ತಾರ, ಈಚೆ ಹಾಕಿದ್ರು ಅದಕ್ಕೆ ಬಂದ್ವಿ ಎಂದಿತ್ತು ಅಜ್ಜಿ ನೊಂದ್ಕೊಂಡು. ಅಲ್ಲಿರೋರಿಗೆ ಕಡಲೆ ಇಲ್ಲ, ಕಡಲೆ ಇರೋರಿಗೆ ಹಲ್ಲಿಲ್ಲದ ಪರಿಸ್ಥಿತಿ. ಅದಕ್ಕೆ ಮೇಲಿರೋ ಯಾವ ದೇವ್ರುಗಳ ಮೇಲೆ ನನಗೆ ನಂಬಿಕೆ ಇಲ್ಲ. ಅಪ್ಪ ಅಮ್ಮಂದಿರನ್ನು ಮನೆಯಲ್ಲಿ ಇರಿಸ್ಕೊಳಕ್ಕಾಗದವರು ಮಾಡೋ ನೀಚ ಕೆಲಸ ಅದು, ಬುದ್ಧಿ ಇಲ್ದವ್ರು ಮಾಡೋದು ಅಂತ ಕೆಲಸನ, ನನ್ನಂಥವ್ರಲ್ಲ ಎಂದ. ಬುದ್ಧಿ ಇರೋರು ಯಾರಾದರೂ ಈ ರೀತಿ ಹುತ್ತಕ್ಕೆ ಕೈ ಹಾಕ್ತಾರಾ? ಏನಪ್ಪ ನೀನು, ಅದು ಓನರ್ನ ನೋಡೋಕ್ಕೆ ತಲೆಗಿಲೆ ಕೆಟ್ಟಿದ್ಯಾ ಎಂದು ಮತ್ತೊಬ್ಬ ಹಿರಿಯ ಕೇಳಿದಾಗ, ಅವ್ರು ಇಲ್ಲಿಗೆ ಬರಲಿ, ಆಮೇಲೆ ಈ ಮಾತಿಗೆ ಉತ್ತರ ಕೊಡ್ತೀನಿ ಎಂದವನು ಆಶ್ರಮದ ಕಡೆ ನೋಡ್ತಾ, ಅನ್ನಪೂರ್ಣ ಮೇಡಮ್, ಈ ವಿರಾಜ್ ಸಿಂಹಾದ್ರಿ ಜಗಮೊಂಡ, ನೀವು ಬರದೇ ಇದ್ರೆ ಇವತ್ತಲ್ಲ ಜೀವ ಹೋಗೋವರೆಗೂ ನಾನಿಲ್ಲಿಂದ ಹೋಗಲ್ಲ
ಎಂದು ಜೋರಾಗಿ ಅರಚಿದ. ಆಶ್ರಮದ ಒಳಗಿದ್ದ ಅನ್ನಪೂರ್ಣ ರಾಜು ಹೇಳಿದ್ದು ಕೇಳ್ತಾ ವಿರಾಜ್ ಹೇಳ್ತಿರೋದು ಕೇಳಿಸ್ಕೊಳ್ತಾ ಕಣ್ಣೀರು ಸುರಿಸ್ತಿದ್ರು.
ಅಮ್ಮ, ನೀವು ಬರದೇ ಇದ್ರೆ ನಿಮ್ಮ ಮಗ ಅಲ್ಲಿಂದ ಹೋಗಲ್ಲ, ದಯಮಾಡಿ ಬನ್ನಿ ಎಂದು ರಾಜು ಒಂದು ರೀತಿಯಲ್ಲಿ ಬೇಡ್ತಿದ್ದ. ಆದರೆ ಕಲ್ಯಾಣಿ ಮಾತ್ರ ಅಳೋದು ಬಿಟ್ಟು ಒಂದು ಮಾತು ಆಡ್ತಿಲ್ಲ. ಅಮ್ಮ, ನಿಮ್ಮ ಮಗ ಹೋಗಲ್ಲಮ್ಮ, ನೀವು ಯಾಕೆ ಈ ರೀತಿ ಅವರಿಂದ ದೂರ ಇದ್ದೀರಾ? ಅದೇನೇ ಆಗಲಿ ಅಲ್ಲಿ ಹಾವಿದ್ಯಮ್ಮ, ಆಮೇಲೆ ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀರಿ? ಒಮ್ಮೆ ಬಂದು ಅವರನ್ನು ಅಲ್ಲಿಂದ ಪಾರ್ ಮಾಡಿ, ಆಮೇಲೆ ನೋಡ್ಕೊಳ್ಳೋಣ ಎಂದು ರಾಜು ಹೇಳುವಾಗ, ಇಲ್ಲ ರಾಜು, ನಾನು ಅವ್ರ ಮುಂದೆ ಬರೋ ಹಾಗಿಲ್ಲ ಎಂದರು. ಯಾಕಮ್ಮ, ಹೆತ್ತಿರೋ ಮಗನನ್ನು ದೂರ ಇಟ್ಟು ಹೇಗಿದ್ದೀರಾ? ಅವರು ನಿಮಗಾಗಿ ಇಲ್ಲಿ ತನಕ ಬಂದಿದ್ದಾರೆ, ಏನಾಗಿದ್ಯಮ್ಮ ಅಂಥದ್ದು ಎಂದು ಕೇಳ್ತಿದ್ದವನ ನೋಡ್ತಾ ದಿಕ್ಕು ತೋಚದ ಹಾಗೆ ನಿಂತಿದ್ರು. ಅನ್ನಪೂರ್ಣ ಮೇಡಮ್, ನೀವು ಒಳಗಡೆಯೇ ಇದ್ದೀರಾ, ನಂಗೆ ಗೊತ್ತು. ನನ್ನೆದುರು ಬಂದು ನನ್ನ ಪಾರ್ ಮಾಡ್ತಿರೋ ಇಲ್ಲ ಸಾವು ನೋಡ್ತಿರೋ ಡಿಸೈಡ್ ಮಾಡಿ ಎಂದವನು ಹಾವಿನಂತೆಯೇ ಬುಸುಗುಟ್ಟಿದ್ದ ವಿರಾಜ್ ಹೊರಗಡೆಯಿಂದ. ರಾಜು, ಏನಾದರೂ ಮಾಡು ಹೋಗು, ಅವನನ್ನು ಕಳುಹಿಸು ರಾಜು ಎಂದು ಒಂದೇ ಸಮನೆ ಅಳ್ತಿದ್ದಾರೆ. ಅಷ್ಟರಲ್ಲಿ ಅಕ್ಷತಾ ಹಾಗೂ ಶ್ರೀಧರ್ ಇಬ್ಬರು ಬಾಗ್ಲು ಬಡಿಯುತ್ತಾ, ಮೇಡಮ್ ಒಳಗಡೆ ನೀವಿದ್ದೀರಾ ಅಲ್ವಾ, ಒಮ್ಮೆ ಬಂದು ಹೋಗಿ, ನಮ್ಮ ವಿರಾಜ್ ಸರ್ ಲೈಫ್ ಉಳಿಸಿ ಮೇಡಮ್, ಅವ್ರ ಮೊಂಡು, ಅವ್ರ ಪ್ರಾಣ ನಿಮ್ಮ ಕೈಯಲ್ಲಿದೆ ಮೇಡಮ್ ಎಂದು ಕೇಳಿಕೊಳ್ಳುವಾಗ, ರಾಜು ನಾನು ಹೊರಗಡೆ ಅವನ ಮುಂದೆ ಬರೋ ಹಾಗಿಲ್ಲ ರಾಜು, ಹೇಗಾದರೂ ಮಾಡಿ ಅವನನ್ನು ಇಲ್ಲಿಂದ ಕಳುಹಿಸು ಪ್ಲೀಸ್ ಎಂದು ಕೈ ಮುಗಿದ್ರು.
ಅನ್ನಪೂರ್ಣ ಮೇಡಮ್, ಇಷ್ಟು ಜನಕ್ಕೆ ಅನ್ನ ಹಾಕಿ ದೊಡ್ಡೋರು ಅನ್ಸ್ಕೊಂಡಿದ್ರ ಅಲ್ವಾ? ನಿಜವಾಗ್ಲೂ ನಿಮಗೆ ಇಲ್ಲಿರೋರ್ ಮೇಲೆ ಕಾಳಜಿ ಇದ್ರೆ ಹೊರಗಡೆ ಬನ್ನಿ ಎಂದು ವಿರಾಜ್ ಬೇರೆ ಧಮಕಿ ಹಾಕ್ತಿದ್ದ. ರಾಜು ಎಂದು ಆಕೆ ಮತ್ತೇನೋ ಹೇಳೋ ಮುನ್ನವೇ ಬಾಗ್ಲು ಹೊಡೆದು ಒಳಗೆ ನುಗ್ಗಿದ್ರು ಶ್ರೀಧರ್ ಹಾಗೂ ಅಕ್ಷತಾ. ಅವರನ್ನ ನೋಡಿ ನೀವು ಯಾಕೆ ಇಲ್ಲಿಗೆ ಬಂದ್ರಿ ಎಂದು ಅಳು ಒರೆಸಿಕೊಂಡವರ ನೋಡಿ, ಅಮ್ಮ ನೀವು ಯಾಕೆ ನಮ್ಮ ವಿರಾಜ್ ಸರ್ಗೆ ತಾಯಿ ಕೊರತೆ ಮಾಡ್ತಾ ಇದ್ದೀರಾ ಅಮ್ಮ? ಅವ್ರಿಗೆಲ್ಲ ಇದೆ, ತಾಯಿ ಪ್ರೀತಿ ಒಂದಿಲ್ಲ. ಅವರಿಷ್ಟು ನೊಂದ್ಕೊಳ್ತಾ ಇದ್ದಾರೆ ಗೊತ್ತಾ? ಹೆತ್ತ ತಾಯಿಯಾಗಿ ಯಾಕೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀರಾ ಅಮ್ಮ? ವಿರಾಜ್ ಸರ್ ಮಹಾರಾಜನಂತೆ ಮೆರೆಯೋರು ಈಗ ಬೀದಿಯಲ್ಲಿ ನಿಂತು ನಿಮಗಾಗಿ ಧರಣಿ ಮಾಡುವಂತೆ ಮಾಡಿದ್ದೀರಲ್ಲ, ಯಾಕಮ್ಮ? ವಿರಾಜ್ ಸರ್ ಮೇಲೆ ನಿಮಗೆ ಪ್ರೀತಿ ಇಲ್ವಾ? ಅವರನ್ನ ಕಂಡ್ರೆ ನಿಮಗೆ ಆಗೋದಿಲ್ವಾ? ಹೆತ್ತ ತಾಯಿಯಾಗಿ ಈ ರೀತಿ ಅವ್ರ ಸಾವು ಬಯಸೋ ಹುಚ್ಚು ಯಾಕೆ? ಅವ್ರು ಸತ್ರೆ ನಿಮಗೆ ನೆಮ್ಮದಿನಾ ಎಂದು ರೊಚ್ಚಿಗೆಬ್ಬಿಸುವ ಹಾಗೆ ಕೇಳಿದ ಶ್ರೀಧರ್ ಮಾತಿಗೆ, ಇಲ್ಲ ಇಲ್ಲ, ಯಾವ ತಾಯಿ ತನ್ನ ಮಗನ ಸಾವು ಬಯಸ್ತಾಳೆ? ಯಾವ ತಾಯಿ ತನ್ನ ಮಗನ ಖುಷಿಗೆ ಮೋಸ ಮಾಡ್ತಾಳೆ? ಅವ್ನು ಬದುಕಿರ್ಬೇಕು ಅಂದರೆ ನಾನು ದೂರ ಇರಬೇಕು. ಈ ದರಿದ್ರ ಮುಖ ಅವನಿಗೆ ತೋರಿಸಿದ್ರೆ ಅವನಿಗೆ ಸಾವು ಸಂಭವಿಸುತ್ತೆ ಎಂದು ಹೇಳಿ ಅಲ್ಲೇ ಇದ್ದ ಕುರ್ಚಿ ಮೇಲೆ ಕೂತು ಬಿಕ್ಕಿ ಬಿಕ್ಕಿ ಅತ್ರು ಕಲ್ಯಾಣಿ. ಇದನ್ನ ಕೇಳಿದ್ದೆ ಶ್ರೀಧರ್, ರಾಜು ಹಾಗೂ ಅಕ್ಷತಾ ಎಲ್ಲರಿಗೂ ಅಚ್ಚರಿ ಆಯಿತು. ಅಮ್ಮ ಏನು ಹೇಳ್ತಾ ಇದ್ದೀರಾ, ಸಾವಾ ಎಂದು ಅಕ್ಷತಾ ಕೇಳುವಾಗ, ಹೌದು, ವಿರಾಜ್ಗೆ ಹೆತ್ತ ತಾಯಿಯಿಂದ ಆಯಸ್ಸಿಗೆ ಕುತ್ತಿದೆ ಎಂದವರು ಮತ್ತಷ್ಟು ಜೋರಾಗಿ ಕಣ್ಣೀರು ಸುರಿಸಿದ್ರು. ಅಮ್ಮ ತಾಯಿಯಿಂದ ಹೇಗಮ್ಮ ಎಂದು ರಾಜು ಕೇಳುವಾಗ, ಅವನು 4ನೇ ವರ್ಷದ ಹುಟ್ಟು ಹಬ್ಬಕ್ಕೆ ನಾನು ನಮ್ಮ ಯಜಮಾನ್ರು ರಾಯರ್ ಗುಡಿಗೆ ಹೋಗಿದ್ವಿ. ರಥೋತ್ಸವ ನಡೀತಿತ್ತು. ವಿರಾಜ ಜನರ ಮಧ್ಯೆ ತಪ್ಪಿಸ್ಕೊಂಡ್ಬಿಟ್ಟಿದ್ದ. ಆಮೇಲೆ ದೇವಸ್ಥಾನದ ಗುರುಗಳಿಗೆ ಸಿಕ್ಕಿದ್ದ. ಅವ್ರು ಸಿದ್ಧಿವಂತರು. ಅವನನ್ನು ನೋಡಿ ಅವನಿಗೆ ತಾಯಿಯಿಂದಲೇ ಅಲ್ಪ ಆಯಸ್ಸು ಅಂತ ಹೇಳಿದರು. ಆಗ ನಮ್ಮವರು ನಂಬಲಿಲ್ಲ. ಆದರೆ ಒಂದಿನ ನಾನು ವಿರಾಜ್ ಜೊತೆಗೆ ಮಾರ್ಕೆಟಿಗೆ ಹೋಗಿದ್ದಾಗ ವಿರಾಜ್ಗೆ ಬೈಕ್ ಒಂದು ಗುದ್ಬಿಡ್ತು. ಆಗ ವಿರಾಜ್ ಎಷ್ಟು ನರಳಿದ ಗೊತ್ತಾ? ಸ್ವಲ್ಪ ಏಮಾರಿದ್ರೆ ಅವತ್ತೇ ಅವ್ನು ನಮ್ಮನ್ನು ಬಿಟ್ಟು ಹೋಗಬೇಕಿತ್ತು. ಆಗ ಕೂಡ ನಮ್ಮವರು ಅವನಿಗೇನೂ ಆಗಿಲ್ಲ, it's just accident ಅಂದರು. ಇನ್ನೊಂದು ಬಾರಿ ಕ್ರಿಕೆಟ್ ಆಡುವಾಗ ಬುಲ್ಡೋಸರ್ ಒಂದು ಹಿಂದೆ ನಿಂತಿದ್ದ ವೀರುಗೆ ಗುದ್ದಬೇಕಿತ್ತು. ನಮ್ಮವ್ರು ಬಂದು ಕಾಪಾಡಿದ್ರು. ಆಗ ನಾವು ಸ್ವಾಮೀಜಿಗಳ ಹತ್ತಿರ ಪರಿಹಾರ ಕೇಳೋಕೆ ಹೋಗಿದ್ವಿ. ಆಗ ಗುರುಗಳು 2 ಬಾರಿ ಬಚಾವಾಗಿದ್ದಾನೆ, 3ನೇ ಬಾರಿ ಸಾಧ್ಯ ಇಲ್ಲ, ಅವನಿಗೆ 35 ತುಂಬೋದ್ರ ಒಳಗೆ ಮತ್ತೆ ಇದೇ ರೀತಿ ಆಕ್ಸಿಡೆಂಟ್ ಆಗುತ್ತೆ, ಆದಷ್ಟು ತಾಯಿ ಇವನಿಂದ ದೂರ ಇರಬೇಕು ಅಂದರು. ನಾನು ನಮ್ಮವ್ರ ಹತ್ರ ಅವನಿಂದ ದೂರ ಇರ್ತೀನಿ ಅಂತ ವಾದ ಮಾಡಿದೆ. ಆದರೆ ಅವರು ಒಪ್ಪಲಿಲ್ಲ. ಪರಿಹಾರದಂತೆ ಗುರುಗಳ ಬಳಿ ಕೇಳಿದಾಗ ಅವನಿಗೆ 35 ವರ್ಷದ ಒಳಗೆ ಒಂದು ಗಂಡಾಂತರ ಇದೆ, ಅದು ಒಂದು ತಪ್ಪಿಸ್ಕೊಂಡ್ರೆ ಅವನು ದೀರ್ಘಾಯುಷ್ಯ ಪಡೀತಾನೆ ಅಂದರು. ಅದು ಮುಗಿಯೋವರೆಗೂ ನೀವು ದೂರ ಇರಬೇಕು ಅಂತಲೂ ಹೇಳಿದರು. ಅದೊಂದೇ ಮಾರ್ಗ ಎಂದಾಗ ನಾನು ತಾನೇ ಏನು ಮಾಡಲಿ? ಮೊದಲೇ ವಿರಾಜ್ಗೆ ಅವರಪ್ಪನ ಮೇಲೆ ತುಂಬ ಕೋಪ ಇತ್ತು. ಅವರು ಗಿರಿಜಕ್ಕನ ಮದುವೆ ಆಗಿರೋದು ಅವನಿಗೆ ಸಿಕ್ಕಾಪಟ್ಟೆ ಕೋಪ ಬರ್ಸಿತ್ತು. ಗಿರಿಜಕ್ಕನ ಬಗ್ಗೆ ಸರಿಯಾಗಿ ತಿಳಿದ ನಾನು ಕೂಡ ಮೊದಲೆಲ್ಲ ನಮ್ಮವ್ರ ಮೇಲೆ ಗಿರಿಜಕ್ಕನ ಮೇಲೆ ಕೋಪದಿಂದ ವರ್ತನೆ ಮಾಡಿದೆ.
ಆದರೆ ಸಮಯ ಸಂದರ್ಭ ಎಲ್ಲರನ್ನೂ ತಪ್ಪು ಮಾಡಿಸುತ್ತೆ ಅಂತ ಆ ನಂತರವೇ ಗೊತ್ತಾಗಿದ್ದು. ಅದೆಲ್ಲ ಮಗನ ಬಳಿ ಹೇಳೋಕೆ ಅವನಿನ್ನೂ ಸಣ್ಣವನು, ಏನು ತಾನೇ ಹೇಳಲಿ? ಅದಕ್ಕೆ ಏನೂ ಹೇಳಲಿಲ್ಲ. ಅವನು 5 ವರ್ಷದ ಹುಟ್ಟು ಹಬ್ಬ ಆದಮೇಲೆ ಮನೆ ಬಿಟ್ಟು ಹೋಗ್ತೀನಿ ಅಂತ ನಮ್ಮವ್ರಿಗೆ ಹೇಳಿದೆ. ಅವ್ರು ಬೇಡ ಅಂತ ಒತ್ತಾಯ ಮಾಡಿದ್ರು. ವಿರಾಜ್ನ ಬೇರೆಲ್ಲಾದರೂ ಬೆಳೆಸೋಣ ಅಂದರು. ಆದರೆ ಆಗ ಗಿರಿಜಕ್ಕ ಪ್ರೆಗ್ನೆಂಟ್ ಆಗಿದ್ದರು. ವಿರಾಜ್ನ ಬೇರೆಲ್ಲೋ ಬೆಳೆಸಿದ್ರೆ ನಾನು ನಮ್ಮವ್ರ ಜೊತೆಗೆ ಅದೇ ಮನೇಲಿರಬೇಕು, ಆಗ ಗಿರಿಜಕ್ಕನಿಗೆ ನನ್ನಿಂದ ತೊಂದರೆ ಆಗುತ್ತೆ ಅಂತ ಯಾರಿಗೂ ಹೇಳ್ದೆ ಮನೆ ಬಿಟ್ಟು ಬಂದೆ. ಮಗ ನನ್ನ ಶಾಶ್ವತವಾಗಿ ಮರೀಲಿ ಅಂತ ಆಕ್ಸಿಡೆಂಟ್ ಆಗಿದ್ದ ಬಸ್ನಲ್ಲಿ ಒಂದು ಹೆಂಗಸಿನ ಕೈಗೆ ನನ್ನ ಬಳೆ, ಉಂಗುರ, ತಾಳಿ ಎಲ್ಲನ ಹಾಕಿ ನಾನೇ ಅದು ಅಂತ ಎಲ್ಲರೂ ಒಪ್ಪೋ ಹಾಗೆ ಘಟನೆ ಸೃಷ್ಟಿ ಮಾಡಿ ಕೆಲ ದಿವಸದ ನಂತರ ಅಮ್ಮನಿಗೆ ಧೀರೇಂದ್ರ ಅವರ ತಪ್ಪಿಲ್ಲ, ಅವ್ರ ಬಳಿ ಏನೋ ಕೇಳಬೇಡ ಅಂತ ಅವರನ್ನು ಒಂದು ಮಾಡಿದೆ. ಎಲ್ಲರೂ ನಾನು ಸತ್ತಿರೋದು ನಂಬಿದ್ರು, ಆದರೆ ಧೀರೇಂದ್ರ ಅವರು ನಂಬಿರಲಿಲ್ಲ. ಒಂದಿನ ನನ್ನ ಇಲ್ಲೇ ಇದ್ದ ಗುಡಿಯಲ್ಲಿ ನೋಡಿ ಮನೆಗೆ ಬಾ ಅಂತ ಒತ್ತಾಯ ಮಾಡಿದ್ರು. ನಾನು ಒಪ್ಪದೇ ಇದ್ದಾಗ ನಾನು ಕಲ್ತಿರೋ ಆಯುರ್ವೇದ ಬಳಸಿ ಈ ಆಶ್ರಮ ನಡೆಸೋಕೆ ಸಹಾಯ ಮಾಡಿದ್ರು. ಈಗಲೂ ಅವ್ರಿಗೆ ಬಿಟ್ಟು ನಾನು ಎಲ್ಲರ ದೃಷ್ಟಿಯಲ್ಲೂ ಸತ್ತಿದ್ದೀನಿ ಎಂದು ಮತ್ತಷ್ಟು ಅಳುವಾಗ, ಅಮ್ಮ, ಆದರೆ ವಿರಾಜ್ ಸರ್ ದೃಷ್ಟಿಯಲ್ಲಿ ನೀವು ಜೀವಂತವೇ ಎಂದ ಶ್ರೀಧರ್. ಸರ್ಗೆ ಧೀರೇಂದ್ರ ಸರ್ ಮತ್ತು ಗಿರಿಜಾ ಮೇಡಮ್ ಮೇಲೆ ತುಂಬ ಕೋಪ ಇದೆ. ಅದಕ್ಕೆ ಅವರಿಗೆ ಅಪ್ಪ ಅಮ್ಮ ಇಬ್ಬರ ಪ್ರೀತಿ ಇಲ್ಲ. ಧೀರೇಂದ್ರ ಸರ್ ಗಿರಿಜಾ ಮೇಡಮ್ನ ಮದುವೆ ಆಗಿದೆ ವಿರಾಜ್ ಸರ್ ಕೋಪಕ್ಕೆ ಕಾರಣ ಅನಿಸುತ್ತೆ ಎಂದಳು ಅಕ್ಷತಾ. ಇಲ್ಲ, ನನ್ನ ಬದುಕಲ್ಲಿ ಗಿರಿಜಕ್ಕ ಬರಲಿಲ್ಲ, ಗಿರಿಜಕ್ಕನ ಬದುಕಲ್ಲಿ ನಾನು ಬಂದೆ ಎಂದವರು ಮತ್ತಷ್ಟು ಅತ್ತರು. ಅಂದರೆ ಎಂದು ಎಲ್ಲರೂ ನೋಡುವಾಗ, ಒಂದಿನ ನಮ್ಮೂರಲ್ಲಿ ಆಸ್ಪತ್ರೆ ಕಟ್ಟಿಸೋ ಜಾಗಕ್ಕೆ ಹೋಗುವಾಗ ಊರಿನ ಕೆಲ ಪುಂಡ್ರು ನನ್ನ ಹಾಳು ಮಾಡಿಬಿಟ್ರು. ನಾನು ಅದರಿಂದ ತುಂಬ ಕುಗ್ಗೋದೆ. ಅದನ್ನು ಮಾಡಿದ್ದು ಯಾರು ಅನ್ನೋದು ಗೊತ್ತೇ ಆಗಲಿಲ್ಲ. ಅದನ್ನು ಊರಿನ ಜನರ ಮುಂದೆ ಹೇಳಿದ್ರೆ ಮಾನ ಹೋಗುತ್ತೆ ಅಂತ ಧೀರೇಂದ್ರ ಅವರು ಆ ಪುಂಡರನ್ನು ಓಡಿಸ್ದೆ. ಕಲ್ಯಾಣಿಗೆ ಏನೂ ಆಗಿಲ್ಲ ಅಂತ ಸಾಬೀತುಪಡಿಸೋಕೆ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ರು. ಗೊತ್ತೋ ಗೊತ್ತಿಲ್ಲದೆಯೋ ನಾನು ಅವ್ರ ಪ್ರೀತಿ ಮಾಡ್ತಿದ್ವಿ. ಆದರೆ ಕಾಲ ಬೇರೆ ರೀತಿ ಒಂದು ಮಾಡಿತ್ತು. ತಾಳಿ ಕಟ್ಟಿಸ್ಕೊಂಡು ಕೆಲ ದಿನಗಳ ನಂತರ ನಾನು ಚೇತರಿಸ್ಕೊಂಡೆ. ಆಮೇಲೆ ನಾವು ಬೇರೆ ಊರಿಗೆ ಶಿಫ್ಟ್ ಆದ್ವಿ. ದಿನ ಕಳೆದಂತೆ ಧೀರೇಂದ್ರ ಅವರ ಒಳ್ಳೆತನ ನನ್ನ ಹಳೆ ಘಟನೆ ಮರೆಯುವ ಹಾಗೆ ಮಾಡ್ತು. ಜೊತೆಗೆ ಸಂಸಾರ ಶುರುವಾಯಿತು. ವರುಣ್ ಹುಟ್ಟಿದ. ಅವ್ನು ಬೆಳೆಯುವಾಗ ಗಿರಿಜಾ ಅನ್ನೋರು ಪರಿಚಯ ಆಯಿತು. ತುಂಬ ಒಳ್ಳೆಯವರು ಅಂತ ಮನೆ ಕರ್ಕೊಂಡು ಬಂದೆ. ನನ್ನ ಗಂಡನ ಜೊತೆಗೆ ಕೆಲಸ ಮಾಡ್ತಾ ಇದ್ದ ಕಾರಣಕ್ಕೆ ಮನೆಯಲ್ಲೇ ಜಾಗ ಕೊಟ್ಟೆ. ವರುಣ್ ಜೊತೆಗೆ ಅವನನ್ನು ಸ್ವಂತ ಮಗನಂತೆ ನೋಡ್ಕೊಳ್ತಾ ಇದ್ರು ಅವರು. ನನಗೆ ಖುಷಿಯಾಗೋದು. ಆಮೇಲೆ ವರುಣ್ಗೆ 2 ವರ್ಷ ಆಗಿದ್ದೇ ಗೊತ್ತಾಗಲಿಲ್ಲ. ಗಿರಿಜಕ್ಕ ನನಗೆ ಹೊರಗಿನವರು ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ಎಲ್ಲರ ಬಳಿ ಒಳ್ಳೆ ಸ್ನೇಹಿತೆ ಅಂತ ಹೇಳ್ಕೊಳ್ತಿದ್ದೆ. ಆದರೆ ಕೆಲ ದಿನಗಳ ನಂತರ ಕೆಲವೊಮ್ಮೆ ಧೀರೇಂದ್ರ ಅವರು ಗಿರಿಜಕ್ಕನ ಜೊತೆಗೆ ಸಲುಗೆ ತೋರೋದು ನನಗೆ ಅನುಮಾನ ತರಿಸ್ತು. ಆದರೂ ಸುಮ್ಮನೆ ಇದ್ದೆ. ಆಮೇಲೆ ಗಿರಿಜಕ್ಕ ನಾನು ಧೀರೇಂದ್ರ ಅವ್ರ ಜೊತೆಗೆ ಇದ್ದಾಗೆಲ್ಲ ಕಣ್ಣೀರು ಹಾಕೋರು. ಯಾಕೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಒಂದಿನ ಅವರಿಬ್ಬರು ಮಾತಾಡೋದು ಕೇಳಿಸ್ತು. ಫ್ಲ್ಯಾಶ್ ಬ್ಯಾಕ್. ಗಿರಿಜಾ, ಯಾಕೆ ಅಳ್ತಾ ಇದ್ಯಾ ಎಂದು ಧೀರೇಂದ್ರ ಕೇಳುವಾಗ, ಏನಿಲ್ಲ, ನೀವು ಹೊರಗಡೆ ಹೋಗಿ, ಕಲ್ಯಾಣಿ ನೋಡಿದ್ರೆ ಅಪಾರ್ಥ ಮಾಡ್ಕೋತಾಳೆ, ಅದಕ್ಕೆ ಹೇಳಿದ್ದು ನಾವು ಸತ್ಯ ಹೇಳೋಣ, ನನಗೆ ಈ ಮನೆಯಲ್ಲಿ ಈ ರೀತಿ ಅತಿಥಿಯಾಗಿರೋದು ನೋಡೋಕ್ಕಾಗ್ತಿಲ್ಲ ಎಂದು ಕಾಳಜಿಯಿಂದ ಹೇಳಿದರು. ಇಲ್ಲ ರೀ, ಇದೇ ಸರಿ, ನೀವು ಹೋಗಿ, ಕಲ್ಯಾಣಿ ಬರ್ತಾಳೆ, ಹೋಗಿ ಎಂದು ಧೀರೇಂದ್ರ ಕೈ ಬಳಸಿ ಅಡುಗೆ ಮನೆಯಿಂದ ಹೊರ ಕಳುಹಿಸೋದು ಕಲ್ಯಾಣಿ ಕಣ್ಣಿಗೆ ಬಿದ್ದಿತ್ತು. ವಾಸ್ತವ. ಆ ಕ್ಷಣ ನಾನು ನನಗೆ ಧೀರೇಂದ್ರ ಅವರು ಮೋಸ ಮಾಡ್ತಾ ಇದ್ದಾರೆ ಅನ್ನಿಸ್ತು. ಅದಕ್ಕೆ ಕಿರ್ಚಾಡಿ ಕೂಗಾಡಿ ಜಗಳ ಮಾಡಬೇಕು ಅಂದ್ಕೊಂಡೆ. ಆದರೆ ಧೀರೇಂದ್ರ ಅವ್ರ ಮೇಲೆ ನಂಬಿಕೆ ಇತ್ತು, ಸುಮ್ಮನಾದೆ. ಒಂದಿನ ಗಿರಿಜಾ ಅಕ್ಕ ನನ್ನ ಸ್ನಾನಕ್ಕೆ ಹೋಗಿದ್ದಾಗ ಧೀರೇಂದ್ರ ಅವರ ಶರ್ಟ್ಗೆ ಬಟನ್ ಏರ್ಸೋದು ಕಣ್ಣಿಗೆ ಬಿದ್ದಿತ್ತು. ಅವ್ರ ಕಂಪ್ನಿಯಲ್ಲಿ ಕೆಲಸದವರಾಗಿ ನನ್ನ ಗಂಡನ ಶರ್ಟ್ ಬಟನ್ ಹೋಗಿದೆ ಅಂತ ಹೊಲಿಗೆ ಹಾಕುವಷ್ಟು ಸಲುಗೆ ಬಂದಿದ್ಯಾ ಅಂತ ಜಗಳ ಮಾಡಿಬಿಟ್ಟೆ. ಆಗ ಅವ್ರ ಬಾಯಿಂದ ಬಂದ ಸತ್ಯ, ನೀನಲ್ಲ ನನ್ನ ಮೊದಲನೇ ಹೆಂಡತಿ, ಗಿರಿ ನನ್ನ ಮೊದಲನೇ ಹೆಂಡತಿ, ಅವಳೆಲ್ಲ ನಮ್ಮ ಮಧ್ಯೆ ಬಂದಿದ್ದು, ನೀನು ಎಂದು ಕೋಪದಲ್ಲಿ ಸತ್ಯ ನುಡಿದ್ರು. ಆಗ ತಲೆ ತಿರುಗಿದ ಹಾಗಾಯಿತು. ಆದರೆ ಅಮ್ಮ ಬರೋ ವಿಚಾರ ತಿಳಿತು, ಹೆಚ್ಚೇನು ಮಾತಾಡಲಿಲ್ಲ. ಅಮ್ಮ ಗಿರಿಜಾ ಬಗ್ಗೆ ಕೇಳಿದಾಗ ನನ್ನ ಸ್ನೇಹಿತೆ ಅಂತ ಸುಳ್ಳು ಹೇಳಿದೆ. ಆಮೇಲೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ವರುಣ್ ಹೊಟ್ಟೆಗೆ ಬಿದ್ದಾಗ ಇದ್ದ ಖುಷಿ ಇರಲಿಲ್ಲ ಈ ಬಾರಿ. ಮನಸ್ಸಲ್ಲಿ ಗಿರಿಜಾ ಧೀರೇಂದ್ರ ಅವ್ರ ಮಧ್ಯೆ ಬಂದೆ ಅನ್ನೋ ಅಳುಕು. ಅಮ್ಮನ ಮನೆಗೆ ಹೋಗಿ ಅಲ್ಲೇ ಕೆಲ ಕಾಲ ಇದ್ದು ಬಂದೆ. ಆಮೇಲೆ ವೀರುನ ಬೆಳೆಸ್ತಾ ಧೀರೇಂದ್ರ ಅವರಿಂದ ದೂರ ಇದ್ದೆ. ಅವ್ರು ನನ್ನ ಮಗನನ್ನು ಮುಟ್ಟೋಕೆ ಬಂದಾಗ ದೂರ ಮಾಡ್ತಿದ್ದೆ. ಅವ್ರು ಮಾತಾಡೋಕೆ ಬಂದಾಗ ಕೇಳಿಸ್ಕೊಳ್ದೆ ದೂರ ಉಳಿತಿದ್ದೆ. ಅವ್ರು ಕುಡಿಯುವ ಚಟಕ್ಕೆ ಬಿದ್ದು ಏನೋ ಹೇಳೋಕೆ ಬಂದಾಗ ಬಾಯಿಗೆ ಬಂದಂತೆ ಮಾತಾಡಿ ಅವ್ರ ಕೈಯಿಂದ ನಾನು ಹೊಡೆಸ್ಕೊಂಡು ಅಳೋದು ನೋಡಿದ ವೀರುಗೆ ಅಪ್ಪನ ಮೇಲೆ ಅಸಹ್ಯ ಹುಟ್ಟಿತ್ತು. ಹೀಗೆ ವಿರಾಜ್ಗೆ ಬೆಳೀತಾ ಬೆಳೀತಾ ಅಪ್ಪ ಅಮ್ಮನಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗಿತ್ತು. ಬದುಕಲ್ಲಿ ಯಾರು ಒಳ್ಳೆಯವರಲ್ಲ ಅಂತ ನಾನೇ ಅವನ ತಲೆಗೆ ತುಂಬ್ತಿದ್ದೆ. ಸಣ್ಣ ವಯಸ್ಸಲ್ಲೇ ವೀರು ಅಪ್ಪನನ್ನು ನೋಡಿ ಉರಿಯುವ ಜ್ವಾಲೆ ಆಗೋದಕ್ಕೆ ಕಾರಣ ಆದೆ. ಹೊರಗಡೆ ಜನರ ಮುಂದೆ ಗುಟ್ಬಿಟ್ಟು ಕೊಡದ ಹಾಗೆ ನಿಭಾಯಿಸಿ ಜೀವನ ಸಾಗಿಸ್ತಾ ಇದ್ದೆ. ಆದರೆ ಅವನಿಗೆ ಈ ರೀತಿ ಜೀವಕ್ಕೆ ಅಪಾಯವಿದೆ ಅಂತ ತಿಳಿದಾಗ ಗಿರಿಜಕ್ಕ ನನ್ನ ಬಳಿ ಒಂದು ಸತ್ಯ ಹೇಳೋಕೆ ಬಂದರು ಎಂದು ಕಲ್ಯಾಣಿ ವಿವರಿಸುವಾಗ, ಅಮ್ಮ ಎಂದು ಹೊರಗಡೆಯಿಂದ ವಿರಾಜ್ ಕಿರುಚಿದ ಕೂಗು ಕೇಳಿ ಬಂತು. ತಕ್ಷಣ ತಾಯಿ ಕರುಳು ಒದ್ದಾಡ್ತಾ ಓಡೋಡಿ ಹೊರಗೆ ಬರುವಂತೆ ಮಾಡಿತ್ತು. ಮುಂದೆ ಈಗ ಆಲ್ಮೋಸ್ಟ್ ಕೆಲ ಸತ್ಯ ಗುಟ್ಟು ರಟ್ಟಾಯಿತು ಅಲ್ವಾ? ಇನ್ನೂ ಏನೇನು ಡೌಟ್ ಇದೆ ಅಂತ ಕೇಳಿ ನೋಡೋಣ, ಆನ್ಸರ್ ಮಾಡ್ತೀನಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.